ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಾಗಭರಣ. ನಮ್ಮ ಕರ್ನಾಟಕ ಧ್ವಜದಲ್ಲಿ ಹಳದಿ ಮತ್ತು ಕೆಂಪು ಬಣ್ಣ ಯಾಕಿದೆ? ಈ ಧ್ವಜ ಯಾವಾಗ ಉಗಮವಾಯಿತು? ಇದನ್ನು ರೂಪಿಸಿದವರು ಯಾರು? ಬನ್ನಿ, ಈ ಎಲ್ಲನೂ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಹಳದಿ ಮತ್ತು ಕೆಂಪು ಬಣ್ಣವನ್ನು ಹೊಂದಿರುವಂತಹ ನಮ್ಮ ಕರ್ನಾಟಕ ಧ್ವಜ ಉಗಮವಾಗಿದ್ದು 1960ರ ದಶಕದಲ್ಲಿ. ಇದನ್ನು ರೂಪಿಸಿದವರು ಕನ್ನಡ ಪರ ಹೋರಾಟಗಾರ ಹಾಗೂ ರಾಜಕಾರಣಿಯಾದಂತಹ ಎಂ ರಾಮಮೂರ್ತಿಯವರು. ಹಳದಿ ಮತ್ತು ಕೆಂಪು ಬಣ್ಣವು ಅರಿಶಿಣ ಮತ್ತು ಕುಂಕುಮದ ಪ್ರತೀಕವಾಗಿದೆ. ಇದರ ಜೊತೆಗೆ ಈ ಹಳದಿ ಬಣ್ಣವು ರಾಜ್ಯದ ಉತ್ಕೃಷ್ಟತೆಯನ್ನು ಮತ್ತು ಸಾಂಸ್ಕೃತಿಕ ಘನತೆಯನ್ನು ತೋರಿಸುತ್ತದೆ ಮತ್ತು ಇದು ಸಮೃದ್ಧಿಯ ಸೂಚಕವಾಗಿ ಕಾರ್ಯನಿರ್ವಹಿಸುತ್ತದೆ. ಈ ಕೆಂಪು ಬಣ್ಣವು ರಾಜ್ಯದ ಶಕ್ತಿ ಮತ್ತು ಧೈರ್ಯದ ಸಂಕೇತವಾಗಿದೆ. ಇದು ರಾಜ್ಯದ ಹೋರಾಟ ಮತ್ತು ಕ್ರಾಂತಿಯ ಐಕ್ಯವನ್ನು ಸೂಚಿಸುತ್ತದೆ. ಈ ಹಳದಿ ಮತ್ತು ಕೆಂಪು ಬಣ್ಣ ಎರಡು ರಾಜ್ಯದ ಶಕ್ತಿ, ಧೈರ್ಯ ಮತ್ತು ವೈಭೋಗವನ್ನು ಸೂಚಿಸುತ್ತದೆ. ಜೊತೆಗೆ ಅದಕ್ಕೂ ಮುಂಚಿನ ಸಾಂಸ್ಕೃತಿಕ ಪರಂಪರೆ ಮತ್ತು ಐತಿಹಾಸಿಕ ಮಹತ್ವವನ್ನು ಕೂಡ ಪ್ರತಿನಿಧಿಸುತ್ತದೆ.